ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಬಳ್ಳಾರಿ ತಾಲೂಕಿನ ಅಸುಂಡಿ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿ ಕೂಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರಿಗೆ ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರದ ಉದ್ಯೋಗ ಖಾತ್ರಿ ಯೋಜನೆಯಡಿ ನೀರು ಇಂಗಿಸುವ ಹಾಗೂ ಹಳ್ಳದ ನೀರು ಸರಾಗವಾಗಿ ಹರಿಸುವ ಕೆಲಸದಲ್ಲಿ ಎಂಟುನೂರಕ್ಕೂ ಅಧಿಕ ಜನರು ಕೆಲಸದಲ್ಲಿ ತೊಡಗಿಕೊಂಡಿರುವ ಸ್ಥಳದಲ್ಲಿ ಮತದಾನ ಜಾಗೃತಿಯ ಭಿತ್ತಿಪತ್ರಗಳನ್ನು ಹಿಡಿದು ಮತದಾನದ ಮಹತ್ವದ ಬಗ್ಗೆ ತಿಳಿಸಲಾಯಿತು.
ನಾವು ಡಿಗ್ರಿ ಮುಗಿಸಿದ್ದೀವಿ ಸರ್.
ದೂರದರ್ಶನದೊಂದಿಗೆ ಕಾಯಕ ಬಂಧು ನಾಗರಾಜ್, ಮೇ ಏಳರಂದು ನಡೆಯುವ ಮತದಾನ ಅತ್ಯಂತ ಮುಖ್ಯವಾಗಿದ್ದು, ಉತ್ತಮ ವ್ಯಕ್ತಿಗೆ ಮತದಾನ ಮಾಡುವುದರಿಂದ ದೇಶದ ಅಭಿವೃದ್ಧಿಗೆ ಸಾಧ್ಯ ಎಂದರು.
ಮತದಾನ ಎದಕ್ಕೆ ಹಾಕ್ಬೇಕಂದ್ರೆ ದೇಶದ ಅಭಿವೃದ್ಧಿಗೋಸ್ಕರ. ಒಂದು ಮತದಾನದಿಂದ ಅದು ಇಡೀ ದೇಶವನ್ನೇ ಬದಲಾಗುತ್ತದೆ ಸರ್. ಅದರಿಂದ ಒಳ್ಳೆ ವ್ಯಕ್ತಿಗೆ, ಒಳ್ಳೆ ಅಭಿವೃದ್ಧಿ ಮಾಡೋ ವ್ಯಕ್ತಿಗೆಯನ್ನು ನಾವು ಆರಿಸಿ ಮತದಾನ ನೀಡಬೇಕಂದು ಮನವಿ ಮಾಡ್ತೀವಿ.
ಈ ನರೇಗಾ
ಅಸುಂಡಿ ಗ್ರಾಮದ ನರೇಗಾ ಫಲಾನುಭವಿ, ಬೇಸಿಗೆಯಲ್ಲಿ ನರೇಗಾ ಯೋಜನೆಯಿಂದ ತುಂಬ ಅನುಕೂಲವಾಗಿದೆ. ಮೇ ಏಳರಂದು ನಡೆಯುವ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಮತದಾನ ಮಾಡಬೇಕು ಎಂದರು.
ಬೇಸಿಗೆ ಕಾಲದಲ್ಲಿ ಕೆಲಸ ಇರಲ್ಲ, ಇದು ನಮಗೆ ಭಾರಿ ಅನುಕೂಲ ಆಗಿದೆ. ಈಗ ಮತ್ತೆ ಈಗೊಂದು ಮತದಾನ ಬಂದಿದೆ, ಅದು ಪ್ರತಿಯೊಬ್ಬರು ಮತದಾನ ಮಾಡೋದು ಪ್ರತಿಯೊಬ್ಬರ ಹಕ್ಕು, ದೇಶಕ್ಕೆ ಹಿತ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಡಗಿನ ಬಸಪ್ಪ, ಅಸುಂಡಿ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿ ಸುಮಾರು ಎಂಟುನೂರು ಜನ ಕೆಲಸ ಮಾಡುತ್ತಿದ್ದು, ಅವರಿಗೆ ಮತದಾನ ಮಹತ್ವದ ಬಗ್ಗೆ ತಿಳಿಸಲಾಗಿದೆ. ಬಳ್ಳಾರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಹದಿನೈದಕ್ಕೂ ಅಧಿಕ ಜಾಗೃತಿ ಅಭಿಯಾನಗಳನ್ನು ನಡೆಸಲಾಗಿದೆ ಎಂದರು.
ಹಮ್ಮಿಕೊಳ್ಳಲಾಯಿತು. ಮತದಾನದ ಪವಿತ್ರತೆ, ಮತದಾನದ ಮಾಡುವುದಕ್ಕೆ ಮೇ ಏಳರಂದು ಕಡ್ಡಾಯವಾಗಿ ಮತದಾನ ಮಾಡೋಕ್ಕೆ ಸೂಚಿಸಲಾಯಿತು. ಒಂದೇ ಒಂದು ಮತದಾನದಿಂದ ಇಡೀ ದೇಶವನ್ನು ಬದಲಾಯಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಮಿಕರಿಗೆ ಮೇ ಏಳರಂದು ಕಡ್ಡಾಯವಾಗಿ ಮತದಾನ ಮಾಡೋದಕ್ಕೆ ಈ ಮೂಲಕ ಎಲ್ಲರಿಗೂ ಮತ್ತೊಮ್ಮೆ ಜಾಗೃತಿ, ಮತದಾನ ಜಾಗೃತಿ.